ನಮ್ಮ ರೈತರಿಗೆ ಮೇವು ಜಾಸ್ತಿ ಮಾಡಿದ್ರು, ಹಾಲಿನ ರೇಟ್ ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ್ರು, ಹಿಂಡಿ ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ್ರು. ಏನು ಸಿಗ್ತದೆ ಬದನೆಕಾಯಿ ರೈತನಿಗೆ? ಏನು ಸಿಕ್ಕಲ್ಲ ರೈತನಿಗೆ.
ಇವಾಗ ಎಲ್ಲ ದನ ಕರೆಲ್ಲ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಯಾವತ್ತಿದ್ರು ನೆಲ ಕೆರೆದು ನೆಲ ಮುಕ್ ಮಣ್ಣು ಮುಕ್ ಮಣ್ಣು ಮುಕ್ಬೋದು. ನಾವು ಭೂಮಿನೂ ನಮ್ದು ರಕ್ತ, ನಮ್ಮ ಎದೆ ರಕ್ತ ಭೂಮಿ ಬಸಿತೀವಿ, ನಮ್ಮ ರಕ್ತನ ಸೊಳ್ಳಿರ್ತೇವೆ. ನಮ್ಗೆ ಇದ್ದಿದ್ದ ರಕ್ತನ ರಾಜಕೀಯ ಅಧಿಕಾರಿಗಳು ನಮ್ಮ ರಕ್ತ ಇರ್ತಾವ್ರಿ ಇವಾಗ ಇಲ್ಲಿ ಸೇರ್ಕೊಂಡು.
ಅಧಿಕಾರ ಎಳಿತಾರೆ ಅಷ್ಟೇ.
ರೈತನ ಯಾವತ್ತು ರೈತನ ಎದೆ ರಕ್ತ ಹೀರದೆ ಇವರು ಉದ್ಧಾರ ಆತು. ಯಾರು ಸರ್ಕಾರ ಬಂದ್ರು ಮಾಡೋಕ್ಕಾಗಲ್ಲ.
ಏ
ಮಾಡಿದೀವಿ ಮಾಡಿದೀವಿ ದೊಡ್ಡದಾಗಿ ಹೇಳ್ಕತ್ತಾರೆ ಅಸೆಂಬ್ಲಿ ಒಳಗೆ ಕುಗ್ಗಿಸ್ಕೊಂಡು. ಇಲ್ಲೇನು ಅಮಟೆಕಾಯಿ ಏನು ಮಾಡಿಲ್ಲ,
ಇಲ್ಲಿ ರಾಗಿ ಖರೀದಿ ಕೇಂದ್ರದಲ್ಲಿ ಏನು ಮೂಲಭೂತ ಸೌಕರ್ಯ ಏನೂ ಇಲ್ಲ ನಮಗೆ.
ಏನು ಮಾಡಿಲ್ಲಪ್ಪ.
ಎಂಥದ್ದು ಇಲ್ಲ ಸ್ವಾಮಿ.
ಇವಾಗ ಹೆಂಗಸ್ರು ಲೇಡೀಸ್ ಹೋಗ್ಬೇಕಂದ್ರೆ ಆ ಕಡೆಗೆ ಹೋಗ್ಬೇಕು.
ಒಂಬತ್ತು ಗಂಟೆಯಲ್ಲಿ ಲ್ಯಾಟ್ರಿಗೆ ಹೋಗಂಗಾಯ್ತು, ಇಲ್ಲೊಂದು ಬಾತ್ರೂಮ್ ಇಲ್ಲ. ಅಲ್ಲಿ ಹೋದೆ ವಾಟರ್ can ತಗೊಂಡು ಅಲ್ಲಿ ಏನೋ ಸೊರ ಸೊರ ಅಂತ ಒಂದ್ಬಿಟ್ಟು ಅಲ್ಲಿ ಒಂದು ಎರಡು ಬಿಲ್ಡಿಂಗಿನ ಮಧ್ಯೆ ಹೋಗಿ ತಡೆಕಾಯ್ತದೇನ್ರಿ? ಒಬ್ಬ ಮನುಷ್ಯ ಎರಡಕ್ಕೂ ಹೋಗಲಿ ಹುಚ್ಚು ತಡೆಕಾಯ್ತದ? ಎರಡು ಬಿಲ್ಡಿಂಗಿನ ಮಧ್ಯೆ ಏತ್ಬಿಟ್ಟು ವಾಟರ್ can ಹತ್ತು ರೂಪಾಯಿ ಕೊಟ್ಟು ತಗೊಂಡು ತಿಗ ತಗೊಂಡು ಬಂದಿನ ಮನೆ ಕಂಡೆ ಮುಟ್ಟೆ ಮೇಲೆ. ಏನು ಸೌಕರ್ಯ ಇದೆ ಇಲ್ಲಿ ಈ ಕಾಡಲ್ಲಿ?
ಕುಡಿಯೋ ನೀರು ಇಲ್ಲ.
ಏನದು ಕುಡಿಯೋ ನೀರು? ಆ ಕುಡಿಯೋ ನೀರು ಹನ್ನೆರಡು ವರ್ಷ ಆದ್ರೂ ಯಾರು ಕುಡಿಯಲ್ಲ ಅಲ್ಲಿ. ಅಲ್ಲಿ ಹೋದ್ರೆ ಸ್ವಚ್ಛ ಭಾರತ ಅಂತ ಹೇಳ್ಕೊತಾರೆ. ಅಲ್ಲಿ ಹೋಗಿ ಆ ಕೊಳವೆ ಆ ತಟ್ಟಿ ನೋಡೋಗಿ ಎಷ್ಟು ವರ್ಷ ಆಗೋದ ಉಜ್ಜಿ ಅದು ನೋಡಿದ್ರೆ ಕುಡ್ಬಿಟ್ರೆ ನಾಳೆ ಹತ್ತಿರಕ್ಕೆ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬೇಕು.
ಯಾವ ಯಾವ ಊರು ನೀವು?
ಏನದಿಲ್ಲಿ? ನಾವು ಕೋಟೆಕೆರೆ.
ಕೊರಟಗೆರೆ. ಏನು
ಏನು ಒಂದು ರೂಪಾಯಿದು ಇಲ್ಲ ರೈತರಿಗೆ.
ಏನು ಏನು ನಿಮ್ಮ ಹೆಸರು?
ದೊಡ್ಡ ಸ್ವಾಮಿ ಅಂತ.
ಎಷ್ಟು ಕ್ವಿಂಟಲ್ ರಾಗಿ ತಂದಿದ್ದೀರಾ ನೀವು?
ನಾವು ಒಂದು ನೂರ ಇಪ್ಪ ಒಂದು ಇನ್ನೂರು ಮೂವತ್ತು ಚೀಲ ತಂದಿದ್ದೀವಿ.
ಇನ್ನೂರ ಮೂವತ್ತು ಚೀಲ. ಎಷ್ಟು ದಿನದಿಂದ ಕಾಯ್ತಾ ಇದ್ದೀರಾ?
ನಾವು ನೆನ್ನೆಯಿಂದ ಬಂದಿದ್ದೀವಿ ಸರ್. ನಾವು ಒಂದು ವಾರದಿಂದ ಬಂದು ಬಂದು ಜಾಗ ಇಲ್ದಲ್ಲೇ ಮನೆ ದಿವ್ಸ ಬಂದು ಹೊಡೆದಾಡ್ಕೊಂಡು ಯಾರೋ ಕೈ ಕಾಲು ಬೇರೆ ಮುರ್ಕೊಂಡ್ರು. ಆಮೇಲೆ ಯಾರನ್ನ ಹಿಡ್ದಿಲ್ಲಿ ಚಿ ಹಾಸಿ ನಾವು ಅಲ್ಲಿ ಗಾಡಿ ಬರ್ದು ಗಾಡಿನ ಹೊಂಚ್ಕೊಂಡು ಇಲ್ಲೊಂದು ಆಳು ಇರಿಸಿ ಅಲ್ಲಿ ಲೋಡ್ ಮಾಡ್ಕೊಂಡು ತಂದು ಇಲ್ಲಿ ಇಳಿಸ್ಕೊಂಡು. ಜಾಗನೂ ಸಿಕ್ಕಲ್ಲ. ಎಷ್ಟು ವನವಾಸ ನಮಗೆಲ್ಲ, ಇಲ್ಲಿರೋ ಜನಕ್ಕೆಲ್ಲ ವನವಾಸಯ,
ಏನ್ ಗೌರ್ಮೆಂಟ್ ಸಪ್ಲೈ ಮಾಡ್ಬೇಕಪ್ಪ. ನೀರ್ ಕುಡಿಯೋರು ಇರ್ತಾರೆ, ಎಲ್ಲಾರು ಇರ್ತಾರೆ, ಯಾವ್ದಾದ್ರು ಒಂದ್ ವ್ಯವಸ್ಥೆ ಮಾಡ್ಬೇಕು ಇಂಥ ಟೈಮಲ್ಲಿ.
ಎಲ್ಲರಿಗೂ ವನವಾಸ, ನಮ್ಮೊಬ್ಬರಿಗೆ ಎಲ್ಲರಿಗೂ ವನವಾಸಯ ರೈತರಿಗೆ. ಏನು ಮಾಡೋರಿ ಸಾವ್ಕಾರನ? ಅವ್ರಿಗೆಲ್ಲ ಫಿಲ್ಟರ್ ನೀರು ತಂದು ಮಡಿಕತ್ತಾರೆ, ನಮಗೆ ಆ ಕೊಳಕು ನೀರ ತುಂಬ ಹಾಕ್ತಾರೆ. ಸಿಗ ತೊಳೆಯೋಕ್ಕೂ ಅದು ಬರಲ್ಲ ನೀರದು. ಸುಮ್ಮನೆ ನಾವು ಬಡ್ಕೊಂಡು ಅಷ್ಟೇಯ. ಅದು ಹೆಂಗೋ ನೋಡ್ರಿ, ನರಿ ಮಾತು ಗಿರಿ ಮುಟ್ತದ, ಯಾವತ್ತೂ
ಈಗ ಮಳೆಗಾಳಿ ಬಂದರೆ ಏನು ಮಾಡ್ತೀರಾ?
ಕಲ್ ಸೈಡ್ಗೆ ಹಾಕೋಣ ಅಣ್ಣ, ಕಲ್ ಸೈಡ್ ತಿಳು.
ಮುಟ್ಟಲ್ಲ.
ಈಗ ಮಳೆಗಾಳಿ ಬಂದರೆ ರಾಗಿ ಎಲ್ಲ ಮುಚ್ಕೊಳಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಯಾ ಸರ್, ಈಗ ನೋಡಿ ಸರ್, ಬಿರುಗಾಳಿ ಬಂತು, ಅಲ್ಲಿ ಹತ್ತಿರ ಗಾಳಿ ಬೀಸ್ತು, ತಾರ್ಪಲ್ ತಗೊಂಡಿದ್ದೆ ದಬಾಕ್ತು. ಅವ ಮಳೆ ಒಳಗೆ ಸಿಟ್ಲೊಳಗೆ ನಾವು ಮುಚ್ತೀಯ ನಾವೇ.